ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
Sir, Hyundai i10 ಸ್ಪೋರ್ಟ್ಸಾ?
ಹೌದು ಸರ್, i10 sports.
Model sir ಗಾಡಿ?
2012 ಮಾಡಲು. ಸೆಕೆಂಡ್ ಓನರು, 51,000 ಕಿಲೋಮೀಟ್ರ್ ಓಡಿದೆ. Four door power window, AC, power steering, ನಾಲ್ಕು ಟೈರ್ ಹೊಸದು. ಬ್ಯಾಟ್ರಿನೂ ಹೊಸದು, ಸರ್ವಿಸ್ ಸರ್ವಿಸ್ ಸಮೇತ ಆಗಿದೆ.
ಸರ್ವಿಸ್ ಆಗಿದೆಯಾ?
ಹಾಂ, ತಗೊಂಡು ಏನು ಖರ್ಚು ಮಾಡೋದಿಲ್ಲ, ಸುಮ್ಮನೆ ಪೆಟ್ರೋಲ್ ಹಾಕಿ ಓಡಿಸ್ಬೇಕಷ್ಟೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ. ಒಂದು ತಿಂಗಳು ಬ್ಯಾಕ್ ಇನ್ಸೂರೆನ್ಸ್ ರಿನ್ಯೂವಲ್ ಮಾಡಿದ್ದೀವಿ, ಥರ್ಡ್ ಪಾರ್ಟಿ ಇನ್ಸೂರೆನ್ಸು.
ಹ್ಞೂ ಹ್ಞೂ ಲೋನ್ ಆಯ್ತಾ ಗಾಡಿ ಮೇಲೆ ಏನಾರ?
ಹ್ಞೂ. ಇಲ್ಲ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಏನು ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
51,000 ಓಡಿದೆ ರೆಕಾರ್ಡೆಡ್.
51,000. ಶೋರೂಮ್ ಹಿಸ್ಟ್ರಿ ಇದೆಯಾ?
ಹಾಂ, ಇದೆ.
ಶೋರೂಮ್ ಹಿಸ್ಟ್ರಿ ಆಯಿತು. ಫೀಚರ್ಸ್ ಏನಂದ್ರೆ power window, power system?
Power window, power steering. ಅಷ್ಟೇ.
ಅಷ್ಟೇ.
ಅಷ್ಟೇ ಸರ್, ಇನ್ನೇನು ಅದು ಬೇಸಿಕ್ ಫೀಚರ್ ಅಷ್ಟೊಂದು ಬರಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಪವರ್ ವಿಂಡೋ ಬರುತ್ತೆ, ನಾಲ್ಕು ಡೋರಲ್ಲಿ power window, power steering, AC.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ನೀವೇನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ sir, touch screen music system ಇದೆ. ರಿವರ್ಸ್ ಕ್ಯಾಮ್ರಾ ಇದೆ. ಹಾರನ್ ಇದೆ.
ನೀವು ನೀವು ಮಾಡಿಸ್ಕೊಂಡಿರೋದು?
ಹಾಂ, ಅವೆಲ್ಲ ನಾವು ಮಾಡಿಸ್ಕೊಂಡಿರೋದು.
ಎಷ್ಟನೇ owner? Second owner, single owner?
ಎಲ್ಲ ಸೆಕೆಂಡ್ ಓನರು.
Second owner ನೀವು.
ಹೌದು.
ಎಷ್ಟು ಕೊಡ್ತಾರೆ ಸರ್ ಮೈಲೇಜ್ ಗಾಡಿ?
ಮೈಲೇಜು ಸಿಟಿಲಿ ಒಂದು 16 ಬರುತ್ತೆ, ಲಾಂಗಲ್ಲಿ ಒಂದು 18 19 ಬರುತ್ತೆ. ಡಿಪೆಂಡ್ ಅಪಾನ್ ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಪೆಟ್ರೋಲ್ ಗಾಡಿ ಇದು?
ಹೌದು ಸರ್, ಪೆಟ್ರೋಲ್.
ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ ಇಲ್ಲಿ ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು ತಾಲೂಕು.
ಹಿರಿಯೂರು?
ಹೌದು.
ಅಲ್ಲೇ ಲೋಕಲೇನಾ?
ಹಿರಿಯೂರು ಲೋಕಲೇ, ಟೌನ್.
ಟೌನಲ್ಲಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 3.30 ಹೇಳ್ತಿದ್ದೀನಿ. ಹೆಚ್ಚು ಕಮ್ಮಿ ಬಂದರೆ ನಾನು ಕಮ್ಮಿ ಮಾಡ್ಕೊಡ್ತೀನಿ. ನಿಮ್ಮ ಕಡೆಯಿಂದ ಬಂದರೆ ಕಮ್ಮಿ ಮಾಡ್ಕೊಡ್ತೀನಿ.
ಈಗ 3.30 ಹೇಳ್ತಿದ್ದೀರಾ?
ಹೌದು ಸರ್.
ಈಗ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅದೇ ಹೇಳಿ ಸರ್, ನಿಮ್ಮ ಕಡೆಯಿಂದ ಬಂದರೆ ನಾನು ಕಮ್ಮಿನೇ ಮಾಡ್ಕೊಡ್ತೀನಿ.
ಒಂದು 5-10 ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀನಿ.
ಒಂದು 5-10 ಕಮ್ಮಿ ಮಾಡ್ತೀರಾ?
ಅಷ್ಟೇ ಸರ್.
ಒಂದು ತ್ರೀ
ಗಾಡಿ ಯಾಕೆ ಅಂದರೆ ಗಾಡಿ ಭಾರಿ ಇದೆ ಸರ್ ಕಂಡೀಷನ್ನು. ಕಂಡೀಷನ್ ಮೇಲೆ ರೇಟ್ ಹೇಳ್ತಿದ್ದೀವಿ ಅಷ್ಟೇ.
ಓಕೆ, ಒಂದು 3.20 ಫೈನಲ್ ಕೊಡ್ತೀರಾ?
ಹಾಂ ಸರ್, ಟೈರು ಹೊಸ ಹೊಸ ಟೈರ್ ಅದು.
ಹ್ಞೂ ಹ್ಞೂ ಓಕೆ ಓಕೆ ಆಯಿತು, ಕಳಿಸ್ಕೊಡ್ತೀವಿ.
ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, 100% ಮಾಡ್ತೀವಿ sir.
Thank you.
Okay, thank you.